ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮಮ್ಮ ನೈಟ್ಗೆ ಅಂತ ಬೇಳೆ ಸಾರು ಮಾಡ್ತಾರೆ ವಿತ್ ತರಕಾರಿ. ಆದರೆ ನಮ್ಮಮ್ಮ ರುಬ್ಬದಲ್ಲೇ ಮಾಡ್ತಾರೆ. ಅದು ಚೆನ್ನಾಗಿರುತ್ತೆ. ನಮ್ಮಮ್ಮನ ಥರ ಮಾಡಿ ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನೇನು ಹಾಕ್ಕೊಂಡಿದ್ದಾರೆ ಅಂತ ನೋಡೋಣ ಬನ್ನಿ. ಫಸ್ಟು ಈರುಳ್ಳಿ, ಟೊಮೆಟೊ, ಬೇಳೆ, ಒಂದು ಗ್ಲಾಸ್ ಬೇಳೆ, ಆಮೇಲೆ ಕರಿಬೇವು, ಟೊಮೊಟೊ, ಅರಿಶಿನ, ಜೀರಿಗೆ. ಅದು 4 ವಿಸಿಲ್ ಕೂಗಿಸ್ಕೊಳ್ಳಿ. ಫ್ರೆಂಡ್ಸ್, 3 ವಿಸಿಲ್ ಆಗಿದೆ ಇದು. ಈಗ ನಮ್ಮಮ್ಮ ಇದನ್ನೆಲ್ಲ ಬೇಯ್ದಿದ್ದಿಲ್ಲ, ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಿದ್ದಾರೆ. ನೆಕ್ಸ್ಟ್ ಪಾರ್ಟ್ is ಇದು ಅವರೆಕಾಯಿ, ಹುಳ್ಳಿಕಾಯಿ ಮತ್ತು ಇದು ಕ್ಯಾಪ್ಸಿಕಮ್, ಕ್ಯಾರೆಟ್ ಎಲ್ಲನೂ ಮಿಕ್ಸ್ ಹಾಕ್ಕೊಂಬಿಡ್ಬೇಕು ಅದರೊಳಗೆ. ತರಕಾರಿ ಬೇಯೋಕ್ಕೆ ಇನ್ನೂ ಒಂದ್ಸಲಿ ಕೂಗಿಸ್ಕೊಳ್ಳಿ. ಇದೆಲ್ಲ ಒಂದು ವಿಜಿಲ್ ಆದಮೇಲೆ ಈ ಥರ ಬರುತ್ತೆ, ರೆಡಿ ಆಗುತ್ತೆ. ನೆಕ್ಸ್ಟು ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ನಮ್ಮಮ್ಮ ಜಜ್ಜಿರೋ ಇದು ಬೆಳ್ಳುಳ್ಳಿ, ಆಮೇಲೆ ಖಾರ, ಇದು ಮೆಣಸಿನ್ಕಾಯಿ, ಆಮೇಲೆ ಇದು ಕರಿಬೇವು, ಕೊತ್ತಂಬರಿ ಮತ್ತು ಜೀರಿಗೆ, ಹುಣಸೆ ಹುಳಿ, ಖಾರ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಬೋದು, ಖಾರದ ಪುಡಿ. ಬನ್ನಿ ಈಗ ಇದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಹಾಕಿದ್ವಿ ಫಸ್ಟು ಬಾಣಲಿಗೆ. ಆಫ್ಟರ್ ಇದಾಕಿದ್ವಿ ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ, ಆಮೇಲೆ ಸಾಸಿವೆ, ಆಮೇಲೆ ಮೆಣಸಿನ್ಕಾಯಿ, ಇದು ಕರಿಬೇವು, ಆಮೇಲೆ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಬೆಂದಿರೋ ಮಸಾಲೆ ಇದೆ ಫುಲ್ಲು. ಆಮೇಲೆ ಕೊತ್ತಂಬರಿ ಸೊಪ್ಪು ಫಸ್ಟ್ ತಿರುಗಿಸ್ಕೊಂಡ್ಬಿಡ್ಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ರೆಡಿ ಆಗುತ್ತೆ. ಆಮೇಲೆ ಹುಣಸೆ ಹುಳಿ ಹಾಕಬೇಕು. ನಾವು ಫಸ್ಟೇ ಹುಣಸೆ ಹುಳಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಇದು ಪೌಡ್ರ್ ಹಾಕ್ಕೊಬೇಕು. ಆಮೇಲೆ ಇದು ಮಿಕ್ಸ್ ಮಾಡಬೇಕು. ಇದನ್ನೇನಾರು ಹಂಗೆ ಹಾಕಿದ್ರೆ ಸಾಂಬಾರಲ್ಲಿ ಗಂಟಾಗುತ್ತೆ. ಅದಕ್ಕೆ ಇದರಲ್ಲಿ ಹಿಂಗೆ ಹಾಕಬೇಕು. ಹಾಕ್ಬಿಟ್ಟು ಇದು ತೆಳ್ಳವಾಗುತ್ತೆ. ಆಗ ಇದ್ರೊಳಗೆ ಕುಯ್ಬೇಕು ಆ ಸಾಂಬಾರೊಳಗೆ.
ನೋಡಿ, ಈ ಥರ ಬರುತ್ತೆ. ಆಮೇಲೆ ನಾವು ಕಲಸ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. Thank you. Finally ಈ ಥರ ಆಗಿದೆ. ರುಬ್ಬದಲ್ಲೇ ಮಾಡಿರೋದು ನಮ್ಮಮ್ಮ. ನೋಡಿ, ನಿಮ್ಮ ಸ್ಟೈಲಾಗಿ ಉಪ್ಪು ಖಾರ ನೀವೇ ಹಾಕೊಬೋದು. ಹಂಗೆ ನೀವು ಇದು ಗಟ್ಟಿಯಾಗಿದೆ. ಮುದ್ದೆಗೂ ಅನ್ನಗೂ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ? ಟೇಸ್ಟ್ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ.